ಇವತ್ತು ಎಲೆಕ್ಷನ್ ನಡೀತಾ ಇದೆ ಕರ್ನಾಟಕದ ದುಡ್ಡಿಂದ. ಯಾಕೆಂದ್ರೆ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಉಳ್ಕೊಂಡ್ರೆ ಮೂರೇ ಕಡೆಗೆ. ಅಲ್ಲಿ ಈ- ಇದನ್ನ ಹಿಮಾಚಲ ಪ್ರದೇಶ ಮಾತಾಡ್ಸಂಗಿಲ್ಲ, ತೆಲಂಗಾಣ ಮಾತಾಡ್ಸಿದ್ರೆ ಮಕ್ಕಳ ಮೇಲೆ ಹೊಡಿತಾನೆ. ಅವ್ರು ಹೇಳ್ಬಿಟ್ಟಿದ್ದಾರೆ, ನಮ್ಗೆ ಬದುಕಕ್ಕಾಗ್ತಾ ಇಲ್ಲ, ನೀವು ನಮ್ಮ ಸುದ್ದಿಗೆ ಬರಬೇಡಿ ಅಂತೇಳಿ. ಹಾಗಾಗಿ ಕರ್ನಾಟಕದ ಏಕೈಕ ಎ ಅಂದ್ರೆ ಇಡೀ ದೇಶದಲ್ಲಿ ಕಾಂಗ್ರೆಸ್ ಇರ್ತಕ್ಕಂಥ ಏಕೈಕ ಎ ಟಿ ಎಂ ಅದು ಕರ್ನಾಟಕ. ಇಲ್ಲಿಂದ ಲೂಟಿ ಮಾಡಬೇಕು, ಅಲ್ಲಿಗೆ ತಗೊಂಡೋಗ್ಬೇಕು. ಇಲ್ಲಿ ಈ ಲೂಟಿ ಮಾಡ್ಸೋದಕ್ಕೆ ಇಬ್ಬರ ಮೇಲೆ ಕಾಂಪಿಟೇಷನ್ ಬಿಡ್ತಾರೆ. ನೋಡಪ್ಪ, ನಿನಗೆ ಸಿ ಎಂ ಬೇಕು ಅಂತ ಹೇಳಿದ್ರೆ ಇಷ್ಟು ಲೂಟಿ ಮಾಡ್ಕೊಡು ಅಂತ ಡಿ ಕೆ ಶಿವಕುಮಾರ್ ಬತ್ತಿ ಇಡ್ತಾರೆ. ನೀನ್ ಚೇರ್ ಉಳ್ಕೋಬೇಕು ಅಂದ್ರೆ ಇಷ್ಟು ಕೋಟಿ ಲೂಟಿ ಮಾಡ್ಕೊಡು ಅಂತ ಹೇಳಿ ಸಿದ್ದರಾಮಯ್ಯನಿಗೆ ಬತ್ತಿ ಇಡ್ತಾರೆ. ಇವರಿಬ್ರು ಆಸ್ತಿ ಕುರ್ಚಿಯವರಿಗೋಸ್ಕರ ಇಡೀ ದೇಶ, ಇಡೀ ರಾಜ್ಯವನ್ನ ಬರ್ ಗ್ಯಾರಂಟಿ ಗ್ಯಾರಂಟಿ ಗ್ಯಾರಂಟಿ, ಅದಕ್ಕೋಸ್ಕರ ಹೆಂಗೆಲ್ಲ ಆಗ್ತಿದೆಯಾ ಅಂತ ಹೇಳ್ತಾರಲ್ಲ. ಕರ್ನಾಟಕದ ಬಜೆಟ್ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರ ಕೋಟಿ, ನಾಲ್ಕು ಕ- ಲಕ್ಷ ಕೋಟಿ ಕರ್ನಾಟಕದ ಬಜೆಟ್. ಇವರು ಬಜೆಟ್ ಇದು ಇದಕ್ಕೆ ಮೀಸಲಿಟ್ಟಿರೋದು ಎಷ್ಟು ಗ್ಯಾರಂಟಿಗೆ? ಕೇವಲ ಐವತ್ತೆರಡು ಸಾವಿರ ಕೋಟಿ. ನೀವು ಐವತ್ತೆರಡು ಸಾವಿರ ಕೋಟಿ ತೆಗೆದ್ರು ಇನ್ನು ಮೂರು ಮುಕ್ಕಾಲು ಲಕ್ಷ ಕೋಟಿ ಇದೆ ಅಲ್ವಾ ನಿಮ್ಮ ಹತ್ರ ದುಡ್ಡು? ಅದರಲ್ಲಿ ಫಿಕ್ಸ್ಡ್ ಎಕ್ಸ್ಪೆನ್ಸಸ್ ಒಂದ್ ಲಕ್ಷ ಅರವತ್ತು ಸಾವಿರ ಕೋಟಿ ಹೋದ್ರು ಕೂಡ, ಎಲ್ಲಾ ಖರ್ಚುಗಳು ತೆಗೆದ್ರು ಸುಮಾರು ಒಂದು ಕೋಟಿ ಐದು ಲಕ್ಷ ರೂಪಾಯಿ ಇವರಿಗೆ ಡೆವಲಪ್ಮೆಂಟ್ಗೆ ಸಿಗುತ್ತಲ್ಲ. ಏನ್ ಮಾಡ್ತಿದ್ದೀರ ರೀ ಒಂದ್ ಕೋಟಿ ಐದು ಲಕ್ಷನ? ಒಬ್ಬ ಸ- ಯಾವ ಶಾಸಕನಿಗೂ ಹಣ ಕೊಟ್ಟಿಲ್ಲ. ಇವರ ಎಂ ಎಲ್ ಎಗಳು ಹೇಳ್ತಾರೆ, ಬಂದು ನಾವು ನೇಣು ಹಾಕೋಬೇಕು ಅಂತ ಹೇಳ್ತಾರೆ ರಾಜು ಕಾಗೆ ಅವರು. ಎಂ ಎಲ್ ಎಗಳು, ಬಿಜೆಪಿ ಎಂ ಎಲ್ ಎಗಳು, ಕಾಂಗ್ರೆಸ್ ಇವರು ಜನತಾದಳದ ಎಂ ಎಲ್ ಎಗಳು ಕೋರ್ಟ್ಗೆ ಹೋಗೋರೆ ನಮಗೆ ದುಡ್ಡು ಕೊಡ್ತಿಲ್ಲ ಅಂತೇಳಿ. ಒಬ್ಬ ಶಾಸಕಕ್ಕೆ ದುಡ್ಡು ಕೊಡ್ತಾ ಇಲ್ಲ, ಒಂದು ಡೆವಲಪ್ಮೆಂಟ್ಗೆ ದುಡ್ಡು ಕೊಡ್ತಾ ಇಲ್ಲ. ನೀವು ಇಲ್ಲಿವರೆಗೂ ಈ ಸರ್ಕಾರ ಬಂದ್ಮೇಲೆ ಒಂದೇ ಒಂದು ಶಂಕುಸ್ಥಾಪನೆ ಆಗಿರೋದು, ಗುದ್ಲಿ ಪೂಜೆ ಆಗಿರೋದು ನೋಡಿದ್ರ? ನೋಡಿಲ್ಲ. ಯಾವ ಡೆವಲಪ್ಮೆಂಟ್ ಮಾಡ್ತಿಲ್ಲ, ಸಂಬಳ ಕೊಡ್ತಿಲ್ಲ, ಯಾರಿಗೂ ಕೊಡ್ತಿಲ್ಲ. ಹಾಗೆ ದುಡ್ಡೆಲ್ಲ ಹೋಗ್ತಿದೆ, ಎಷ್ಟು ಲೂಟಿ ಆಗ್ತಿದೆ ರೀ. ಇವತ್ತು ಹೇಳ್ತಾರೆ, ಇವತ್ತು ಬಿಹಾರ್ ಗೌರ್ಮೆಂಟ್ ಬರ್ಬಾದ್ ಮಾಡ್ತಾ ಇದ್ದಾರೆ. ಈ ಸರ್ಕಾರ ಯಾವತ್ತು ತೊಲಗುತ್ರಿ? ನಿಜವಾಗ್ಲೂ ಕೂಡ ಇವತ್ತು ರೈತರು ಬದುಕಬೇಕು ಅಂತ ಹೇಳಿದ್ರೆ, ಜನ ಬದುಕಬೇಕು ಅಂತ ಹೇಳಿದ್ರೆ, ಮಹಿಳೆಯರು ಬದುಕಬೇಕು ಅಂತ ಹೇಳಿದ್ರೆ ಈ ದರಿದ್ರ ಸರ್ಕಾರ ತೊಲಗಬೇಕು. ಇದಕ್ಕಿಂತ ಇನ್ನೊಂದು ದುರಂತ ಅಂತ ಹೇಳಿದ್ರೆ ಚಿಕ್ಕಬಳ್ಳಾಪುರದ್ದು. ನಾನು ಹೇಗೆ ಹೇಳೋದೋ ಗೊತ್ತಿಲ್ಲ ನನಗೆ. ಮೊನ್ನೆ ಇದರಲ್ಲಿ ಅದು ಆರ್ ವಿ ಕಾಲೇಜಲ್ಲಿ ಒಂದು ಒನ್ ನೇಷನ್ ಒನ್ ಎಲೆಕ್ಷನ್ ಒಂದು ಸ್ಟೂಡೆಂಟ್ಸ್ನೆಲ್ಲ ಕರ್ಸ್ಬಿಟ್ಟು ಒಂದು ಮಾತಾಡ್ತಾ ಇದ್ವಿ. ಅದು ಯಾವುದು ಪೊಲಿಟಿಕಲ್ ಪಾರ್ಟಿದಲ್ಲ, ಜನರಲ್ ಆಗಿ ಸ್ಟೂಡೆಂಟ್ಸ್ಗಳನ್ನ ಕರ್ಸ್ಬಿಟ್ಟು ಮಾತಾಡ್ತಿರೋದು. ಅಲ್ಲಿಗೆ ಒಬ್ಬ ಮಾತಾಡ್ತಾ ಇರ್ಬೇಕಾರೆ ಚಿಕ್ಕಬಳ್ಳಾಪುರ ಒಬ್ಬ ಹುಡುಗ ನಿಂತ್ಕೊಂಡು ನನ್ನ ಹತ್ರ ಮಾತಾಡ್ತಾ ಇದ್ದ. ಸರ್, ನಮ್ಗೆ ಚಿಕ್ಕಬಳ್ಳಾಪುರದವ್ರು ನಾವು ಅಂತ ಹೇಳಕ್ಕೆ ನಾಚಿಕೆ ಆಗುತ್ತೆ ಸರ್, ಕಾಲೇಜಲ್ಲಿ ಎಲ್ಲ ನಗ್ತಾರೆ, ಪ್ರದೀಪ್ ಈಶ್ವರರು ಪ್ರದೀಪ್ ಈಶ್ವರರು ಅಂತ ಎಲ್ಲ ನಗ್ತಾರೆ ಸರ್ ಅಂತೇಳಿ. ಕಾರಣ ಏನೋ ಗೊತ್ತಿಲ್ಲ, ನಿಮಗೆ ಗೊತ್ತಿರ್ಬೇಕಾದ್ರೆ ನನಗಂತೂ ಗೊತ್ತಾಗ್ಲಿಲ್ಲ. ಇವತ್ತು ಚಿಕ್ಕಬಳ್ಳಾಪುರದವರು ಅಂತ ಹೇಳೋದನ್ನೇ ಬೇರೆ ಊರಿನ ಜನಗಳ ಮುಂದೆ ಹಾಸ್ಯಾಸ್ಪದ ಆಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈ ಊರಿನ ಹೆಸರನ್ನ, ಈ ಊರಿನ ಮರ್ಯಾದೆಯನ್ನ ತೆಗೆದಂತಹ ಪುಣ್ಯಾತ್ಮ ಯಾರ್ರೀ? ಯಾವ ಪುಣ್ಯಾತ್ಮ ಈ ಊರಿನ ಇಂತಹ ಒಂದು ಪವಿತ್ರ ಮಣ್ಣಿನ, ಇಂತಹ ಪವಿತ್ರ ಭೂಮಿಯ ಹೆಸರನ್ನ ಇಡೀ ದೇಶದಲ್ಲಿ ನಗೆಪಾಟ್ಲು ಮಾಡೋಹಾಗೆ ಮಾಡಿಟ್ಟಿದ್ರಲ್ಲ, ಆ ಪುಣ್ಯಾತ್ಮ ಯಾರು? ಆ ಪುಣ್ಯಾತ್ಮನ ಬ್ಯಾಕ್ ಗ್ರೌಂಡ್ ಏನು? ಏನ್ ಮಾಡ್ತಾ ಇದಾರೆ ಪುಣ್ಯಾತ್ಮ? ಏನ್ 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 ಪಾಪ ಮಾಡಿದ್ದಾರೆ ಚಿಕ್ಕಬಳ್ಳಾಪುರ ಜನತೆ ಇವತ್ತು ನಗೆಪಾಟ್ಲಿಗೀಡಾಗೋದಕ್ಕೆ?
ಇಂತಹ ಒಂದು ನಾಲಾಯಕರನ್ನ ನಾವು ತಗೊಂಬಂದು ನಾವು ಕಾಂಗ್ರೆಸ್ ಪ್ರೊಜೆಕ್ಟ್ ಮಾಡ್ಕೊಂಡು ಹೋದ್ರೆ, ಇಂಥವ್ರು ಜನಪ್ರತಿನಿಧಿಗಳಾಗಿ ರಾಜ್ಯದ ಮುಂದೆ ಮರ್ಯಾದೆ ತಕೊಂಡು ಬಂದ್ರೆ, ನನಗೆ ನಿಜವಾಗ್ಲೂ ಅವ್ರ ಹೆಸರು ಹೇಳಕ್ಕೂ ನನ್ನ ನಂತು ಕೆಲ ಕಡಿಮೆ ಆಗ್ಬಿಡುತ್ತೆ ಅನ್ಸ್ಬಿಡುತ್ತೆ. ಇವತ್ತು ನೀವು ಕಣ್ಣಾರೆ ನೋಡ್ತಾ ಇದ್ದೀರಿ ಇವತ್ತು ಪರಿಸ್ಥಿತಿ ಏನಿದೆ ಅಂತೇಳಿ. ಖಂಡಿತ ಸರ್, ಆಚೆ ಕಡೆಗೆ ಚಿಕ್ಕಬಳ್ಳಾಪುರ ಹೆಸರು ಹೇಳಿದ್ರೆ ಓ ಅವ್ರೂರು ಅಂತ ನಗೆ ಪಡ್ಲಾಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂದ್ ಕಡೆಗೆ ಸರ್ಕಾರ ಜನಗಳನ್ನ ನರಕಕ್ಕೆ ತಳ್ತಾ ಇದೆ, ಇನ್ನೊಂದ್ ಕಡೆಗೆ ಕೆಲವು ಜನಪ್ರತಿನಿಧಿಗಳು ಈ ರೀತಿ ಬಫೂನಾಟಗಳು ಆಡ್ತಾ ಇದ್ದಾರೆ. ಎಲ್ಲಿಗೆ ಹೋಗ್ತಾ ಇದ್ದಾರೆ ಕಾಂಗ್ರೆಸ್ ಸರ್ಕಾರದಲ್ಲಿ? ಒಂದು ಮಾತು ಮಾತ್ರ ಹೇಳ್ತೇನೆ, ಇವರಿಗೆ ಬಹಳ ಚೆನ್ನಾಗಿ ಗೊತ್ತಾಗಿದೆ. ಇನ್ನು ಎರಡು ವರ್ಷನೇ ನಮ್ಮ ಜೀವನ ಇದ್ರೆ ಇದು ಎರಡೇ ವರ್ಷ ಅಂತಾರೆ. ಇನ್ನು ಜನ್ಮದಲ್ಲಿ ಅವ್ರು ಗೆಲ್ಲಲ್ಲ ರೀ, ಇನ್ನು ಜನ್ಮದಲ್ಲಿ ಗೆಲ್ಲಲ್ಲ. ಹಾಗಾಗಿ ಲೂಟಿ ಹೊಡಿಬೇಕಾ, ಕುರ್ಚಿ ಹಿಡ್ಕೋಬೇಕಾ, ಮಿನಿಸ್ಟರ್ ಆಗ್ಬೇಕಾ, ಡಿ ಸಿ ಎಂ ಆಗ್ಬೇಕಾ, ಮುಖ್ಯಮಂತ್ರಿ ಆಗ್ಬೇಕಾ, ಯಾರ್ಯಾರನ್ನ ಮಲಗಿಸ್ಬೇಕು, ಎಲ್ಲವೂ ಕೂಡ ಇದೇ ಎರಡು ವರ್ಷದೊಳಗಡೆ ಆಗಬೇಕು ಅಂತೇಳಿ ಈ ಒಂದು ಹಪಾತಪಿಗೆ ಬಿದ್ದಿರ್ತಕ್ಕಂಥದ್ದು. ಮುಂದಿನ ವರ್ಷ ಕೇರಳ ಚುನಾವಣೆ, ಕೇರಳ ಚುನಾವಣೆನೂ ಆ, ಇದು ಇದೇ ಕರ್ನಾಟಕದ ದುಡ್ಡಿಂದ ಆಗ್ಬೇಕು. ಈ ವರ್ಷದ ಬಿಹಾರ್ ಚುನಾವಣೆ, ಬಿಹಾರ್ ಚುನಾವಣೆನೂ ಈ ಕರ್ನಾಟಕದ ದುಡ್ಡಿಂದ ಆಗ್ಬೇಕು. ಈ ಕರ್ನಾಟಕದ ಲೂಟಿ ಮಾಡ್ತಕ್ಕಂತಹ ಈ ಮನಸ್ಥಿತಿ ಒಳಗಡೆಗೆ ಕರ್ನಾಟಕದ ಜನ ಅದು ಏನ್ ಪುಣ್ಯ ಮಾಡಿದಾರೋ, ನಾನು ನಿಜವಾಗ್ಲೂ ನಾನು ಟಿವಿ ಡಿಬೇಟಲ್ಲಿ ಕೂತ್ಕೊಂಡು ಜನಗಳಿಗೆ ಹೇಳ್ತಾ ಇರ್ತೀನಿ.